ಟಿಎ ನಾರಾಯಣಗೌಡರ ಬಂಧನ ಖಂಡಿಸಿ ಕರವೇ ಕಾರ್ಯಕರ್ತರಿಂದ ಪ್ರತಿಭಟನೆ. ಹೌದು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಸಾಕಷ್ಟು ಕನ್ನಡ ಪರ ಹೋರಾಟಗಳು ನಡೆದಿವೆ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶದಂತೆ ರಾಜ್ಯದಲ್ಲಿ ಕನ್ನಡಕ್ಕೆ ವಿಶೇಷ ಸ್ಥಾನಮಾನ ಕಲ್ಪಿಸಲು ಸರ್ಕಾರ ಪ್ರತಿಯೊಂದು ಹಂತದಲ್ಲೂ 60ರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ಆದೇಶವಿದೆ. ಆದರೆ ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಈ ಆದೇಶಕ್ಕೆ ಬೆಲೆ ಇಲ್ಲದಂತಾಗಿದೆ. ದೊಡ್ಡ ದೊಡ್ಡ ಅಕ್ಷರದಲ್ಲಿ ಇಂಗ್ಲಿಷ್ ಭಾಷೆಯ ಬಳಕೆ ಹೆಚ್ಚಾಗಿದ್ದು, ಕೂಡಲೇ ಅದನ್ನ ನಿಲ್ಲಿಸಿ ಕನ್ನಡ ಭಾಷೆ ಬಳಸಬೇಕು ಅಂತ ಬೆಂಗಳೂರಿನಾದ್ಯಂತ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟ ಮುಂದಾಗಿದ್ದು, ಹೋರಾಟಗಾರರನ್ನ ಬೆಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ಕಾರಣ ಅವರ ಬಿಡುಗಡೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನಗರದಲ್ಲಿ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಂತರ ತಹಶೀಲ್ದಾರ್ ಮುಖೇನ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಆಗಲೇಬೇಕು, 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 ಆಗಲೇಬೇಕು. ಕನ್ನಡ, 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 ಕನ್ನಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ನಾರಾಯಣಗೌಡರು ಗುಡುಗಿದರೆ ವಿಧಾನಸೌಧ ನಡುಗುವುದು. ನಾರಾಯಣಗೌಡರು ಗುಡುಗಿದರೆ ವಿಧಾನಸೌಧ ನಡುಗುವುದು. ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ.ಎ. ನಾರಾಯಣಗೌಡರು ಕಳೆದ 27ನೇ ತಾರೀಕು, 27-12-2023ರಂದು ರಾಜಧಾನಿ ಬೆಂಗಳೂರಿನಲ್ಲಿ 60% ಕನ್ನಡ ಬಳಸ್ರಿ ಅಂತಂದು ನಾವು ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಸೇನಾನಿಗಳು ಎಲ್ಲರೂ ಸೇರಿ ಹೋರಾಟ ಮಾಡಿದ್ವಿ. ಮುಂಚೆನೂ ಒಂದು ವಾರ ಮುಂಚೆನೂ ಅವ್ರಿಗೆ ಗಡುವು ಕೊಟ್ಟಿತ್ತು. ಗಡುವು ಕೊಟ್ಟರು ಕೂಡ ಅವ್ರು ಕನ್ನಡ ನಾಮಫಲಕವನ್ನು ತೆಗೆದು ಕನ್ನಡನ ಹಾಕದೇ ಇರೋ ಕಾರಣಕ್ಕೆ ನಾವು 27ನೇ ತಾರೀಕು ಮತ್ತೆ ಹೋರಾಟ ಮಾಡಿದ್ವಿ. ಆದ್ರೆ ಸರ್ಕಾರ ಮಾಡಬೇಕಾದ ಕೆಲಸನ ಗೌಡ್ರು ಮಾಡಿದ್ರು ಅಂತ ತಿಳ್ಕೊಂಡು ಗೌಡ್ರಿಗೆ ಸನ್ಮಾನ ಮಾಡಬೇಕಾದ ಜಾಗದೊಳಗೆ ಅವ್ರನ್ನ ಕರ್ಕೊಂಡೋಗಿ ಹಿಡಿದಿಟ್ಟು ಕೆಲಸ ಮಾಡಿ ಜೈಲಿಗೆ ಹಾಕೋ ಕೆಲಸ ಮಾಡ್ತಾರಂದ್ರೆ ಎಂಥ ಸರ್ಕಾರ ಆಯ್ತಂತ ನೀವು ವಿಚಾರ ಮಾಡ್ರಿ. ಕನ್ನಡ ಬಳಸಬೇಕು. ನಾವು ಯಾರಿಗೋಸ್ಕರ ಹೋರಾಟ ಮಾಡಿದ್ವಿ? ಕನ್ನಡ ಕನ್ನಡ ಬಳಸ್ರಿ, ಕನ್ನಡ ಬೆಳೆಸ್ರಿ ಅಂತನ ಅಣ್ಣ ಟಿ.ಎ. ನಾರಾಯಣಗೌಡರು ಹೋರಾಟ ಮಾಡಿದ್ರು. ನಾವೀಗ ಹೇಳೋದಿಷ್ಟ ಏನಂತಂದ್ರೆ, ನೀವು ಕುತಂತ್ರವಾಗಿ ಅಣ್ಣನ ಹಿಡಿದಿಟ್ಟಿರಿ. ನಾವು ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆದವ್ರು ನಾವು ಇದನ್ನ ಒಪ್ಪುವುದಿಲ್ಲ. ನಾವು ನಿಮ್ಗೆ ಕರ್ನಾಟಕ ಸರ್ಕಾರದವ್ರಿಗೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಆದಷ್ಟು ಬೇಗ ನಾಳಿನ ನಾಳೆನ ಅಣ್ಣ ಟಿ.ಎ. ನಾರಾಯಣಗೌಡರು ಹಾಗೆ ಅಲ್ಲಿ ಬಂಧಿತರಾದಂಥ ನನ್ನ ಕರವೇ ಸೇನಾನಿಗಳ ಎಲ್ಲ ನನ್ನ ಸಹೋದರರನ್ನು ಆದಷ್ಟು ಬೇಗ ನೀವು ಬಿಡುಗಡೆಗೊಳಿಸ್ಬೇಕಂತಂದ ನಾ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲೆ ಘಟಕದ ವತಿಯಿಂದ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಮೀರಿನೂ ನೀವು ಬಿಡುಗಡೆ ಮಾಡದೇ ಇದ್ರ ರಾಜಧಾನಿ ಒಳಗೆ ಹಚ್ಚಿದ್ದ ಕಿಚ್ಚ ಹೊಳ್ಳಿ ಮತ್ತೆ ಬಂದು ಬಾಗಲಕೋಟೆ ಜಿಲ್ಲೆ ಒಳಗೂ ಹತ್ತತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹಿಂಗೆ ಮುಂದುವರೆತಂದ್ರೆ ನಾವು ಇಡೀ ಜಿಲ್ಲೆಯ ತುಂಬ ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ಕರವೇದವ್ರು ಬದ್ಧರದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಕನ್ನಡ ನಾಮಫಲಕನ ಹಾಕಬೇಕು. ಅದ್ರ ಜೊತೆಗೆ ಅಣ್ಣ ಟಿ.ಎ. ನಾರಾಯಣಗೌಡರನ್ನ ಆದಷ್ಟು ಬೇಗ ಬಿಡುಗಡೆ ಮಾಡದೇ ಇದ್ರೆ ಜಿಲ್ಲೆಯಾದ್ಯಂತ ಅತಿ ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ಬದ್ಧರದೀವಿ. ಕನ್ನಡಕ್ಕೋಸ್ಕರ ಅಣ್ಣ ಟಿ.ಎ. ನಾರಾಯಣಗೌಡರು ನಮ್ಗೆ ಹೋರಾಟ ಮಾಡ್ಲಿಕ್ಕೂ ಹೇಳ್ಯಾರ, ಪ್ರಾಣ ಕೊಡ್ಲಿಕ್ಕೂ ಹೇಳ್ಯಾರ. ನಾವು ಎಲ್ಲದಕ್ಕೂ ಸಿದ್ಧದೀವಿ. ಕನ್ನಡಕ್ಕೋಸ್ಕರ, ಕನ್ನಡ ನಾಡು ನೆಲ ನುಡಿಗೋಸ್ಕರ ನಾವು ಪ್ರಾಣ ಕೊಡೋಕ್ಕೂ ಸಿದ್ಧದೀವಿ, ಹೋರಾಟ ಮಾಡೋಕ್ಕೂ ಸಿದ್ಧದೀವಿ, ಸ್ಟೇಷನ್ಗೆ ಹೋಗ್ಲಿಕ್ಕೂ ಸಿದ್ಧದೀವಿ, ಲಾಠಿ ಏಟು, ಜೈಲು ಎಲ್ಲರೂ ಹೋಗ್ಲಿಕ್ಕೆ ನಾವು ಬದ್ಧರದೀವಿ. ಆದಷ್ಟು ನಾನು ರಾಜ್ಯ ಸರ್ಕಾರಕ್ಕೆ, ಶ್ರೀಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಸಿದ್ದರಾಮಯ್ಯನವರಿಗೆ ಡೈರೆಕ್ಟಾಗಿ ಹೇಳೋದು ಒಂದ, ನೀವು ಮಾಡಬೇಕಾದ ಕೆಲಸನ ಅಣ್ಣ ಟಿ ಎ ನಾರಾಯಣಗೌಡರು ಮಾಡ್ಯಾರ. ಆ್ಯಕ್ಚುಲಿ ನೀವು ಅವ್ರಿಗೆ ಸನ್ಮಾನ ಮಾಡಬೇಕಾಗಿದ್ದೇನೆ, ನೀವೀಗ ಜೈಲು ಶಿಕ್ಷೆ, ಜೈಲಿಗೆ ಓದಿಟ್ರಿ, ಅವ್ರಿಗೆ ಸರಿಯಾದ ಟೈಮ್ಗೆ ಯಾರನ್ನೂ ಭೇಟಿ ಮಾಡ್ಕೊಡಕತ್ತಿಲ್ಲ ಅಂದ್ರೆ ನಾವು ಇದನ್ನು ಖಂಡಿಸ್ತೀವಿ. ಇದು ಒಳ್ಳೆ, ನೀವು ನಡ್ಕೊಳಕತ್ತಿರೋದು ನಮ್ಮ ಜೊತೆ ಒಳ್ಳೇದಲ್ಲ. ನಾವು ಕನ್ನಡಿಗರ, ಕರ್ನಾಟಕದಗೋಸ್ಕರ ಬಡದಾಡಕತ್ತೀವಿ ನಾವು. ಇಷ್ಟು ಹೇಳ್ತೀವಿ. ನೀವು ಈ ಹೊರ ರಾಜ್ಯದಿಂದ ಬಂದಂಥ ರಾಜಸ್ಥಾನಿಗಳು, ಆಮೇಲೆ ಅವರು ಇವರು ಗುಜರಾತಿಗಳು, ಅವ್ರ ಇವ್ರ ಮಾತುಗಳನ್ನು ಕೇಳಿ ನೀವು ಕನ್ನಡಿಗರನ್ನ ಹಿಡಿದಿಡು ಕೆಲಸ ಮಾಡ್ತೀರಿ ಅಂತಂದ್ರೆ ಆದಷ್ಟು ಬೇಗ ನಾವು ಗುಜರಾತಿಗಳನ್ನು, ಮಾರ್ವಾಡಿಗಳನ್ನ ಎಲ್ಲನೂ ರಾಜ್ಯದಿಂದ ಹೊರಗೆ ಹಾಕೋ ಕೆಲಸನೂ ನಾವು ಮಾಡಕ್ಕೆ ನಾವು ಹಿಂದೆ ಮುಂದೆ ಜರಿಯೋದಿಲ್ಲ. ಆದಷ್ಟು ಬೇಗ ನಾರಾಯಣಗೌಡರು ಬಿಡುಗಡೆ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಗಲೇಬೇಕು. ಆಗದೇ ಇದ್ರೆ ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ತಯಾರದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ, ರಾಜೇಶ್ವರಿ ಹಿರೇಮಠ, ಬಾಗಲಕೋಟೆ ಘಟಕ. ಕರ್ನಾಟಕ ರಕ್ಷಣಾ ವೇದಿಕೆಗೆ.